What made me play the particular character of Osho ಅಂತ ಹೇಳಿದ್ರೆ, ಆ, ಈ ಒಂದು ಪಾತ್ರನ ನಾವು we were searching for many actors. ಅಂದರೆ ಮೊದಲನೇ ಕ್ಯಾಸ್ಟಿಂಗ್ ತನ್ನನ್ನು ತಾನೇ ಮಾಡ್ಕೊಂಡಿಲ್ಲ, because I just came as a director. ನಾನು ಬರೀ ಡೈರೆಕ್ಷನ್ ಮಾಡಬೇಕು ಅಂತ ಮಾತ್ರ ಬಂದಿದ್ದು. ಸೊ ಸುಮಾರು ಆ್ಯಕ್ಟರ್ಸ್ನ ನಾವು ಅಪ್ರೋಚ್ ಮಾಡಿದ್ವಿ ಇನ್ the beginning days. ಅಂದರೆ ಶೂಟಿಂಗ್ ಶುರು ಆಗಿತ್ತು, ಶೂಟಿಂಗ್ ನಡೀತಾ ಇತ್ತು, ಬಟ್ ಆದ್ರೂ ಪ್ಯಾರಲಲ್ ಆಗಿ we were approaching many other actors. So ಅದರಲ್ಲಿ ನನ್ನ ಹೆಸರು ತಪ್ಪೋದಲ್ಲೂ ಗೊತ್ತಿಲ್ಲ, but we have approached Prithvi Ambar ಮತ್ತು ರಿಷಿ. ಬಟ್ ಕಾರಣಾಂತರದಿಂದ ಡೇಟ್ಸ್ ಕೂಡ ಕ್ಲಾಶ್ ಆಗ್ತಾ ಇತ್ತು and Prithvi was busy. So ಮುಂದೆ ಇನ್ನೂ ಒಂದು ಮೂರ್ನಾಲ್ಕು ಜನನ ನಾವು ಅಪ್ರೋಚ್ ಮಾಡಿದ್ದುಂಟು, ಬಟ್ ಕಾರಣಾಂತರದಿಂದ ಆಗಿಲ್ಲ. ಸೊ ಇನ್ನೇನು ಎಲ್ಲ ಪೋರ್ಷನ್ ಮುಗಿದೋಗಿತ್ತು, seventy five percent shooting complete ಆಗಿತ್ತು. ಆ್ಯಂಡ್ ಮತ್ತೆ ನಮ್ಮ ಹತ್ರ ಇನ್ನೂ ಪಾತ್ರ ಯಾರೂ ಸಿಕ್ಕಿರಲಿಲ್ಲ. ಆ ಸಮಯದಲ್ಲಿ ಅಶ್ವಿನಿ ಮೇಡಮ್ಮೇ ನೋಡ್ತಾ ಇದ್ರು, because ನಾವೊಂದು ಟೇಬಲ್ ರೀಡ್ ಅಂತ ಒಂದು ಮಾಡಿದ್ವಿ. ಟೇಬಲ್ ರೀಡ್ ಅಂದರೆ ಇಡೀ ಸ್ಕ್ರಿಪ್ಟನ್ನು ವಿತ್ ಡೈಲಾಗ್ಸ್, ವಿತ್ ಇಂಟೋನೇಷನ್, ಪಾತ್ರದ ಎಲ್ಲರೂ ಅವ್ರವ್ರ ಪಾತ್ರದಾಗೆ. ಇವಾಗ ಆಶಿಕಾ ಅವರು ಶ್ರದ್ಧಾ ಆಗಿ, ಆ, ಪ್ರವೀಣ್ ಅವರು ದೇವಾಗಿ, ಸೊ ಸಿರಿ ಅವರು ಯಾವುದು ಸೃಷ್ಟಿಯಾಗಿ, ಸೊ ಎಲ್ಲರೂ ಆ ಪಾತ್ರದಲ್ಲಿ ಒಂದು ಕಂಪ್ಲೀಟ್ ಸಿನಿಮಾನ ಒಂದು ನೋಡೋ ಥರ ಒಂದು ರೆಕಾರ್ಡ್ ಮಾಡಿ we made a table read. ಅದರಲ್ಲಿ ಆ ಪಾತ್ರ ಸಿಕ್ಕಿರ್ಲಿಲ್ವಲ್ಲ, ಆ ಕಾರಣದಿಂದ ನಾನು ಅದನ್ನು ಓದಿದ್ದೆ. ಅಂದರೆ ಆ ಪಾತ್ರದನ್ನ ಆ, ನಾನೇ ಓದಿದ್ದೆ. ಸೊ ಅದನ್ನು ಅಶ್ವಿನಿ ಮ್ಯಾಮ್ ಒಂದ್ಸಲಿ ನೋಡಿ ಮತ್ತು ಅವ್ರಿಗೆ ಗೊತ್ತಿತ್ತು ಈ ಪಾತ್ರನ ಸ್ವಲ್ಪ ನನ್ನ ಕ್ಯಾರೆಕ್ಟರ್ ಮೇಲೆ ಇದೆ ಅಂತ, ಸೊ ನೀವೇ ಮಾಡಿ ಅಂತಲೇ ಹೇಳಿದ್ರು. ಸೊ ಅವಾಗ ಒಂದು ಸುಮಾರು ನಾನು ದಪ್ಪ ಇದೆ ಮಾಡೋಕ್ಕೆ, ನಾನು ಅದನ್ನೇ ಹೇಳಿದೆ, ಸ್ವಲ್ಪ ದಪ್ಪ ಇದ್ದೀನಿ, ಆಶ ಆಶಿಕಾ ರಂಗನಾಥ್ ಅವ್ರ ಜೊತೆ ಮ್ಯಾಚ್ ಆಗೋದು ತುಂಬ ಕಷ್ಟ ಇದೆ ಅಂತ. ಸೊ ಹಾಗಾಗಿ ಮತ್ತೆ ಒಂದು ಸುಮಾರು ಒಂದು ಒಂದು ಹನ್ನೆರಡು ಹದಿಮೂರು ಕೆ ಜಿ ಸಣ್ಣ ಆಗಿ ಪ್ಯಾರಲಲ್ ಆಗೇನೆ. But we were still finding for the actor, but ಕೊನೆಗೆ ಯಾರೂ ಸಿಕ್ಕಲಿಲ್ಲ. So had to take it up. So ಅದು ಆಕ್ಸಿಡೆಂಟ್ ಆಗಿ ಆಗಿದಂಥ ಒಂದು ಪಾತ್ರ, ಅದು intention was not to act.
Actually script ಬಂದಾಗ ಅದರಲ್ಲಿ Osho character is almost like Raghav. So I don't think anybody else would have done this better. He's just being humble. And Raghav ಬಗ್ಗೆ ಹೇಳಬೇಕಂದ್ರೆ, he is not an accidental actor, he is a trained actor. ಎಲ್ಲ ಥರ ಟೆಕ್ನಿಕ್ಸು, ಅಡ್ವಾನ್ಸ್ ಟೆಕ್ನಿಕ್ಸ್ ಎಲ್ಲ ಕಲ್ತ್ಕೊಂಬಂದು he's he's an acting coach. So he's performed really well. So I I think you love that character.
ಜನ ವೋಟ್ ಮೈಂಡ್ ಸೆಟ್ ಅಲ್ಲಿ ಹೋದ್ರೆ, ಸೊ ಅವ್ರನ್ನ ಥಿಯೇಟರ್ ಕರ್ಕೊಬರುವಂತಹ ಕಂಟೆಂಟ್ ನಿಮ್ಮ ಓಟುನಲ್ಲಿ ಏನಿದೆ?
ಓಕೆ, ಅಂದರೆ ಈ ಸಿನಿಮಾನ ಥಿಯೇಟ್ರಲ್ಲಿ ಬಂದು ಯಾಕೆ ಜನ ನೋಡಬೇಕು ಅಂತ ಕೇಳ್ತಿದ್ದೀರಲ್ಲ. ಓಕೆ, ಸೊ ಈ ಓಟು ಸಿನಿಮಾನ ಇದು ನಾವು ಬರೀ ಥಿಯೇಟ್ರನ್ನ ಮೈಂಡಲ್ಲಿ ಇಟ್ಕೊಂಡೇ ಮಾಡಿರೋಂಥ ಸಿನಿಮಾ ಇದು ಫ್ರಮ್ the beginning. Because ನಮಗೆ ಈ ಕತೆ ಮಾಡಬೇಕಾದ್ರೆ ಸುಮಾರು ಒಂದು ಏಳು ವರ್ಷ ಈ ಕತೆನ ಬರೆದು ಮಾಡಿದಂಥ ಮೊದಲನೇ ಕತೆ. ಸೊ ಇದು ತುಂಬ ಪರ್ಸ್ನಲ್ ಆದಂಥ ಕತೆ ಕೂಡ. ಸೊ ಈ ಕತೆನ ಥಿಯೇಟ್ರಿಗೇನೆ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಸೊ ಏನು ಇದು ಇವಾಗ ಓ ಟಿ ಟಿ ಆಗಲಿ ಒಂದು ಟೆಲಿವಿಷನ್ಗೂ ಥಿಯೇಟರ್ಗೂ ಡಿಫ್ರೆನ್ಸ್ ಏನಿರುತ್ತೆ ಅಂದರೆ, ಮೇಜರ್ ಡಿಸ್ ಡಿಫ್ರೆನ್ಸ್ ನನಗೆ ಅನ್ಸೋ ಪ್ರಕಾರ ಅದೊಂದು ಸೌಂಡ್ ಎಕ್ಸ್ಪೀರಿಯನ್ಸ್. ಸೊ ಈ ಸಿನಿಮಾನ ನೀವು ಥಿಯೇಟ್ರಲ್ಲಿ ನೋಡಿದ್ರೆ ನಿಮಗೆ ಸಿಗುವಂಥ sound experience is what I can vouch for. ಯಾಕೆಂದರೆ ಅಷ್ಟು ಅದ್ಭುತವಾಗಿ ಬಂದಿದೆ ಅಂತ ನನ್ನ ಭಾವನೆ. ಸೊ ಮುಂದೆ ಅದು ಆಡಿಯನ್ಸ್ ಹೇಳಬೇಕಾಗುತ್ತೆ, ಬಟ್ ನಾನೇನು ವೋಚ್ ಮಾಡ್ತೀನಿ ಅಂದರೆ the sound experience of a cinema is going to be really good and it's meant for theatre. ಅದು ಥಿಯೇಟರ್ನ ಮೈಂಡಲ್ಲಿ ಇಟ್ಕೊಂಡೇ ಡಿಸೈನ್ ಮಾಡಿಸಿದ್ದು. ಸುಮಾರು ಒಂಬತ್ತು ದಿನ ಡಿಸೈನ್ ಮಾಡಿದ್ದು. ರಾಜಾ ಕೃಷ್ಣ ಅಂತ ಸೌಂಡ್ ಡಿಸೈನರ್ ಮಾಡಿದ್ದು.
ಸೊ ಆ್ಯನಿಮಲ್ ಸಿನಿಮಾ ಮಾಡಿದ್ರಲ್ಲ ಅವರೇ. ಸೊ ಅವರು ಯೂಶಲಿ ಎರಡರಿಂದ ಮೂರು ದಿನ ತೊಗೊಂಡು ಒಂದು ಸಿನಿಮಾ ಕಂಪ್ಲೀಟ್ ಮಾಡ್ತಾರೆ, ಅದು ಸ್ವತಃ ರಾಜಕೃಷ್ಣನ್ ಸರ್ ಹೇಳಿದ್ದು. But we took around eight to nine days to design every element of sound design only for theatres. ಅಂದರೆ ಕೆಲವೊಂದು ಬೇಸ್ ಆಗಲಿ, ಆ ಎಲಿಮೆಂಟ್ಸ್ ಎಲ್ಲ ನಿಮಗೆ ಟಿ ವಿಲಿ ಕೇಳಿಸೋದು ಇಲ್ಲ. ಸೊ ಅದು ಥಿಯೇಟರ್ಗೆ ಬರೋ ಪ್ರೇಕ್ಷಕರಿಗೋಸ್ಕರನೇ ಅಷ್ಟು ಪ್ರೀತಿಯಿಂದ ಮಾಡಿರೋಂಥ ಸಿನಿಮಾ ಇದು. So if you watch it in theatres, ನಿಮ್ಗೆ ಆ ಎಕ್ಸ್ಪೀರಿಯನ್ಸ್ ಖಂಡಿತವಾಗ್ಲೂ ಸಿಗುತ್ತೆ. ಅದ್ರ ಜೊತೆಗೆ ನಿಮಗೆ ಮ್ಯೂಸಿಕಲ್ ಎಕ್ಸ್ಪೀರಿಯನ್ಸ್ ಏನಿದೆ, ಅದು ಕೂಡ ನಿಮಗೆ ಅದ್ಭುತವಾಗಿ ಸಿಗುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಮತ್ತೆ ವಿಜುವಲ್ಸಿಗೆ ಬರಬೇಕಾದ್ರೆ ನಾವು ಪ್ರತಿ ವಿಜುವಲ್ಸ್, ಪ್ರತಿ ಲೊಕೇಶನ್ ನಾವು ಏನು ಈ ಸಿನಿಮಾಗೆ ಚೂಸ್ ಮಾಡಿದ್ರಿ, because ನಾವು ಟ್ರೀಟ್ಮೆಂಟ್ ಮಾಡಿರೋ ಪ್ರಕಾರ ಪ್ರತಿ ಲೊಕೇಶನ್ ಕೂಡ ಒಂದು ಪಾತ್ರ ಥರ. ಸೊ ಎವ್ರಿ ಲೊಕೇಶನ್ ನಾವು ತೋರಿಸಿರೋದು ನಮ್ಮ ಸಿನಿಮಾದಲ್ಲಿ ಪ್ರತಿ ಲೊಕೇಶನ್ ಸುಮಾರು ಒಂದು ನೂರು ವರ್ಷದಕ್ಕಿಂತ ಮೇಲ್ಪಟ್ಟಿರುವಂಥ ಹೆರಿಟೇಜ್ ಸೆಂಟ್ರಲ್ಲೇ ಹೋಗಿ ಶೂಟ್ ಮಾಡಿರೋದು. ಒಂದು ಆಸ್ಪತ್ರೆ ಆಗಲಿ, we shot in K G F, ಮಂಗಳೂರಲ್ಲಿ ಮಂಗಳೂರಲ್ಲಿ ಲೈಟ್ ಹೌಸ್ ಆಗಲಿ, ಸುಮಾರು ಕಷ್ಟ ಆದರೂ ಪರವಾಗಿಲ್ಲ, ನಮ್ಗೆ ಅದೇ ಲೊಕೇಶನ್ ಬೇಕು ಅಂತ ಆ, ಅದು ಫೈಟ್ ಮಾಡಿ ತೊಗೊಂಡಿದ್ದು. Because audience ಬಂದು ಒಂದ್ಸಲಿ ಥಿಯೇಟ್ರಲ್ಲಿ ನೋಡಿದ್ರೆ ಪದೇ ಪದೇ ನೋಡಿರುವಂಥ ವಿಜುವಲ್ಸ್ ನೋಡಬಾರ್ದು, ವಿಚಿತ್ರವಾಗಿರೋ ವಿಜುವಲ್ಸ್ ನೋಡಬೇಕು ಅಂತ we tried our best. ನೀವು ಸಿನಿಮಾದಲ್ಲಿ ಬಂದು ನೋಡಿದ್ರೆ ನಿಮ್ಗೆ ಏನಕ್ಕೆ ಸಿನಿಮಾ ಥಿಯೇಟ್ರಲ್ಲಿ ನೋಡಬೇಕು ಅನ್ನೋದು ಅರ್ಥ ಆಗುತ್ತೆ, ಬೋತ್ ವಿಜುವಲ್ ಆ್ಯಂಡ್ ಆಡಿಯೋ.
ಅವ್ರು ಹೇಳಿದ್ದಂದ್ರೆ ಈ ಈ ಟೈಮಲ್ಲಿ ಥಿಯೇಟರ್ಗೆ ಜನ ಕರ್ಕೊಂಬರೋದು ಕರ್ಕೊಂಬರೋದು
ಹಾಂ, ಈ ಟೈಮಲ್ಲಿ ಓಕೆ,
ರಾಂಗ್ ಟೈಮ್ ರಿಲೀಸ್ ಅಂತ ಅನಿಸ್ತಿಲ್ವಾ?
ತುಂಬಾ ಕಷ್ಟ. Election.
Wrong time release ಅಂತ ಅನ್ಸ್ತಿಲ್ವಾ?
ರಾಂಗ್ ಟೈಮ್ ರಿಲೀಸ್ ಅಂತ ಅನ್ಸುತ್ತೆ ಅಂತ. ಓಕೆ, ಸಿ, ಇದು ರಾಂಗ್ ಟೈಮ್ ರಿಲೀಸ್ ಅಂದರೆ ಯಾವಾಗ ರೈಟ್ ಟೈಮ್? Because usually ಎಷ್ಟೊಂದು ಕೆಲವು ಎಷ್ಟೊಂದು ಸಿನಿಮಾಗಳು ಬರ್ತಾ ಇರುತ್ತೆ ನಮಗೆ ಕಾಂಪಿಟೇಷನ್ ಆಗಿ. ಸೊ ನಾವು ರಿಲೀಸ್ ಮಾಡ್ತಾ ಇರೋದು ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು. ಸೊ ನನಗೆ ತಿಳಿದ ಮಟ್ಟಿಗೆ ನನಗೆ ಒಂದು ಎರಡರಿಂದ ಮೂರು ಪಿಕ್ಚರ್ ರಿಲೀಸ್ ಆಗ್ತಾ ಇರ್ಬೋದು ನಮ್ಮ ಕನ್ನಡ ಭಾಷೆಯಲ್ಲಿ. ಅದೊಂದು. ಮತ್ತು ಸಿನಿಮಾ ಚೆನ್ನಾಗಿದ್ರೆ ನಾವು ಹಿಸ್ಟ್ರಿಲಿ ಯಾವ ಸಿನಿಮಾನೂ ಸೋತಿಲ್ಲ ಅನ್ನೋದು ನನ್ನ ರಿಸರ್ಚ್ ಹೇಳುತ್ತೆ. ಸೊ ಸಿನಿಮಾ ಚೆನ್ನಾಗಿದ್ರೆ ಆಡಿಯನ್ಸ್ ನೋಡೇ ನೋಡ್ತಾರೆ. ನಾವೇನು ಮಾರ್ಕೆಟಿಂಗ್ ಕೂಡ ನಮ್ಗೆ ಆದಷ್ಟು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಕ್ರಿಯೇಟಿವ್ ಆಗಿ ಮಾಡಿದ್ವಿ. ಬಟ್ ಒಂದ್ಸಲಿ ಪ್ರೇಕ್ಷಕರು ಬಂದರೆ ಒಳ್ಳೆ ಸಿನಿಮಾ ಯಾವಾಗಲೂ ಓಡೋದು ವರ್ಡ್ ಆಫ್ ಮೌತ್ ಅಲ್ಲ. ಆ ಕಾನ್ಫಿಡೆನ್ಸ್ ಇರೋದ್ರಿಂದನೇ we thought that okay, April nineteen is good enough. Cinema ಚೆನ್ನಾಗಿದ್ರೆ ಆಡಿಯನ್ಸ್ ಬಂದು ನೋಡೇ ನೋಡ್ತಾರೆ. ಸೊ ಸಿನಿಮಾ ಮಾತಾಡಬೇಕು, ನಾನು ಮಾತಾಡೋದಕ್ಕಿಂತ ಅಂತ ಹೇಳಿ.
ಟ್ರೈಲರ್ ಡಿಸ್ಕ್ರಿಪ್ಷನ್ ಅಲ್ಲಿ
ಹಾಂ.
professional success and personal.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.